ಈಗ ನಾವಿವತ್ತು ಮುದ್ದು ಸೊಸೆ ಸೀರಿಯಲ್ಗೆ ಬಂದಿದ್ದೀವಿ. ಇವರೇ ನಮ್ಮ ಕ್ಯಾಮ್ರಾಮ್ಯಾನು ನಾಗಣ್ಣ, ಇವ್ರು ನಮ್ಮ ಡೈರೆಕ್ಟ್ರು ಯತೀಶ್ ಸರ್ ಅಂತ. ಹಾಯ್ ಸರ್,
ಆಯಪ್ಪ,
ಹೆಂಗಿದೆ ಸ್ಟೋರಿ ಈಗ?
ನೋಡಕ್ಕಾಯ್ತಾ ಇಲ್ಲ ನಿನ್ನ.
ನನ್ನ ಸ್ಟೋರಿ ಅಲ್ಲ ಸರ್, ಸೀರಿಯಲ್ ಸ್ಟೋರಿ ಹೇಳಿ.
ನಮ್ ನಿನ್ ಸ್ಟೋರಿನೇ ಇಂಪಾರ್ಟೆಂಟ್.
ನನ್ನ ಸ್ಟೋರಿ ಕೇಳೋಕೆ ಇಲ್ಲಿ ಯಾರಿಗೂ ಇಷ್ಟ ಇಲ್ಲ.
ನಿನ್ಗೆ ಯಾಕೆ ಬಂತು ಗುರು ಈ ಹುಚ್ಚು? ಚೆನ್ನಾಗಿದ್ದಲ್ಲ ನನಗೆ.
ಏನಾರು ಮಾಡ್ಬೇಕಲ್ಲ ಸರ್.
ಸರಿ ಆಯ್ತು.
ವೆಪನ್ಸು ಇವರೇ ನಮ್ಮ ಸೋಲ್ಜರ್ಸು. ನಿಮ್ಮನ್ನ ಎಷ್ಟು ಕಷ್ಟಪಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ಸೀರಿಯಲಲ್ಲಿ. ಸಿನಿಮಾದಲ್ಲೂ ಎಷ್ಟು ಕಷ್ಟ ಬೀಳಲ್ಲ. ಇವರು unit owner, N C S unit owner Pratap.
ಅಯ್ಯೋ ಭಗವಂತ,
ಇನ್ನೂ ಮದುವೆ ಆಗಿಲ್ಲ, ಯಾವ್ದಾರು ಹುಡುಗಿ ಇದ್ರೆ ನೋಡಿ.
ನೋಡಿ, ತುಂಬಾ ಒಳ್ಳೆ ಹುಡುಗ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೆ ಎಂ ದೊಡ್ಡಿ ಗ್ರಾಮ.
ಮೂರು ಯೂನಿಟ್ ಅವೆ,
ಜೆ ಡಿ ಎಸ್ ನಿಷ್ಠಾವಂತ ಜೆ ಡಿ ಎಸ್ ಕಾರ್ಯಕರ್ತ. ನ್ಯಾಯ ಧರ್ಮ ಸತ್ಯಕ್ಕೋಸ್ಕರ.
ಅವೆಲ್ಲ ಹೇಳಂಗಿಲ್ಲ ಇಲ್ಲಿ. ಸರ್, ಈಗ ತಮ್ಮನ ಮದುವೆ ಏನು ಅನ್ನಿಸ್ತಾ ಇದೆ ಸರ್?
ಇನ್ನೊಬ್ಬ ಆಂಕರ್ ಉಟ್ಕೊಂಡವನೆ. ತಮ್ಮನ್ ಮದ್ವೆ ಏನನ್ಸುತ್ತಪ್ಪ, ಮದ್ವೆ ಆಗ್ತಾವನೆ.
ನಿಮ್ಮ ತಮ್ಮ ನಿಮ್ಗಿಂತ ಫಾಸ್ಟ್ ಸರ್.
ಬಟ್ ಆ ಮದ್ವೆ ನಡೆಯಲ್ಲ,
ನಡೆಯಲ್ವಾ?
ಅದೇ ಟ್ವಿಸ್ಟ್ ನೋಡಿ.
ಓಕೆ,
sandalwood Sandy ಅಂತ YouTube channel create ಹಾ ಕ್ರಿಯೇಟ್ ಮಾಡೋಣ ಈಗ.
sandalwood Sandy ಸರ್, ಏನ್ ಸರ್ ಇದು sandalwood Sandy?
ನೋಡ ಬಿಡೋಣ ಸರ್ ಅವರ ನಾವ ಅಂತ.
ಏನೇನಂದ್ರೆ
ಸರ್ ಯಾವ ಕಡೆ ಪಯಣ?
ಮುಟ್ಟಕ್ ಹೋಗ್ಬೇಡ, ಏನು ಮುಟ್ಬೇಡ. ಅಲ್ಲೇ ಅಲ್ಲಿ ಏನು ಎಣ್ಸಕ್ ಹೋಗ್ಬೇಡ,
ಯೂಟ್ಯೂಬ್ ಚಾನಲ್ ಮಾಡಿದ್ಯಾ?
ಅದು ಹೋಗುತ್ತೆ, ಅದು ಮತ್ತೆ ಕಿತ್ತರೆ ನಮಗೆ ಹೋಗುತ್ತದು, ಕಿತ್ತರೆ ಹೋಗುತ್ತದು. ನಾ ಹಿಡ್ಕೊಳಕಲ್ಲ, ಹಿಂಸೆ ಮಾಡಿ.
ಬನ್ರಿ ಇಲ್ಲಿ.
ನಾನ್ಯಾಕೆ ಬರೋಣ?
ಮಾಡ್ಬೇಕು ಅಂತ ಅನ್ಕೊಂಡೆ. ಹೌದಾ? ಹಂಗಾರೆ ಯಾಕೆ ಫೋನ್ ಮಾಡ್ಬೇಕು ಅಂತ ಅನ್ಕೊಂಡ್ರಿ ಹೇಳಿ?
ಹೌದಾ? ಹಾಗಿದ್ರೆ ಯಾಕೆ ಕಾಲ್ ಮಾಡ್ಬೇಕಂತ ಅನ್ಕೊಂಡ್ರಿ ಹೇಳಿ?
ಹೌದು, ಹಂಗೆ ಹಂಗೆ ಹೇಳೋಕ್ಕಾಯ್ತದೆ. ಈಗ ಫೋನ್ ಮಾಡಿರೋದು ನೀನು ಅಂದಮೇಲೆ ನೀನು ಹೇಳಬೇಕು. ಫೀಲ್ ಆಯಿತು. ನಿಜವಾಗ್ಲೂ ಇಷ್ಟು ಬೇಗ ಮದುವೆ ಆಯ್ತದೆ ಅಂತ ನಂಬಕ್ಕೆ ಆಗ್ತಿಲ್ಲ.
ನಿಜವಾಗ್ಲೂ ಇಷ್ಟು ಬೇಗ ಮದುವೆ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಓಕೆ.
ಕಟ್ ನೀನು ರೋಲ್ ಮಾಡಿದೆ ಈಗ.
ಹ್ಞೂ Rolling rolling rolling. Rolling.
ಆಯ್ತು, ಇಬ್ರು ನೋಡಿದ್ವಿ. ಫೋನ್ ನಿಮ್ಮ ಫೋನ್ ಅವ್ರ ಕೈ ಕೊಟ್ರಿ ಮ್ಯಾಮ್, ಕೊಟ್ಬಿಟ್ಟು ಹೋಗಿ ಬನ್ನಿ.
ಸೆಟ್ನವ್ರು ಏನು ಮಾಡ್ಬೇಕು ಗೊತ್ತಾ? ಬರಬೇಕು, ಪೂಜೆ ಮಾಡ್ಬಿಟ್ಟು ಎಲ್ಲ ಹೋಗ್ಬಿಡ್ಬೇಕು. ಆಗ ಗೊತ್ತಾಯ್ತು ಸೆಟ್ ಅವ್ರ ಬೆಲೆ ಏನು ಅಂತ.
ಜನ ಹೋಗಿ ಮನ್ಸರು ಅವರು.
ಸುಮ್ಮನೆ ರೆಕಾರ್ಡ್ ಆಯ್ತದೆ ಇಲ್ಲಿ.
ಕಿತಾಪುರ್ ಮಕ್ಕಳು ಹಂಗೆ
ಅವರು ಸಬ್ಸ್ಕ್ರೈಬರು, ಡೈರೆಕ್ಟ್ರು.
ನಾಮೇ ನಾಮೇ ಇರು ಪುಟ್ಟಪ್ಪನ ಮಕ್ಕಳಲ್ಲಿ ಇಬ್ರು ಹಂಗೆ ಮಾಡ್ಬೇಕು.
ಕೇಳದ ಬೇಡ.
ನೀನ್ ಯಾಕಾಗ ಹಿಂಗ ತರ್ಡ್ ತರ ಇದ್ದವ್ನು ಇದ್ರ ತರ ಹೋಗ್ಬಿಟ್ಟಿದ್ಯಲ್ಲ ನೀನು.
ರೆಕಾರ್ಡ್ ಆಯ್ತದಲ್ಲಿ.
ಗರಡು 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 ನಂಗಿದ್ದು ನೋಡ್ಲಾ.
ನೀನ್ ಯಾಕೋ ಹಿಂಗ ಯೂಟ್ಯೂಬ್ ಇಂದ ಯಾಕೋ ಬಿದ್ದೆ ನೀನು?
ಇಲ್ಲ ಕೊಡ್ಲ, ನಾನು ಸಬ್ಸ್ಕ್ರೈಬ್ ಮಾಡಿ ಬೆಳೆಸ್ತೀನಿ ನಿನ್ನ ನಾನು.
ತಗೋ ಹೊಡಿ sandalwood Sandy ಅಂತ.
ಹಾ, ನಿಮ್ಮ ಯಾರು ಕರ್ಕೊಂಡು ನಿಲ್ಸ್ಕೊಳ್ಳಿ. ಅಮ್ಮ ಅಮ್ಮ.
ಆಯ್ತು ಸರ್, ಫಾಸ್ಟಾಗಿ ಬನ್ನಿ ಸರ್. ಬನ್ನಿ, ಕರ್ಕೊಂಡ್ ಬನ್ನಿ. ಆಯ್ತು ಸರ್.
ರೋಲಿಂಗ್ ರೋಲಿಂಗ್ ರೋಲಿಂಗ್.
ಸಾಕಲ್ಲ, ನೆಟ್ಟು ನಿಂತ್ಕೊಳ್ಳಿ. ಆಕ್ಷನ್.
ಅಲ್ಲಿ ನೋಡ್ತಾ ಹುಡುಗ.